ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಮ್ಮ ನೆರೆಯ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯ, ಹಿಂದೂಗಳ ಮೇಲೆ ಆಗ್ತಾ ಇರುವಂತಹ ಕ್ರೌರ್ಯವನ್ನು ಖಂಡಿಸಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಂತಹ ಚಿನ್ಮಯ್ ಕೃಷ್ಣದಾಸ್ ಪ್ರಭು ಅವರನ್ನು ಅಲ್ಲಿನ ಸರ್ಕಾರ ಅರೆಸ್ಟ್ ಮಾಡುತ್ತೆ. ಅರೆಸ್ಟ್ ಮಾಡಿ ದೇಶದ್ರೋಹದ ಪಟ್ಟವನ್ನು ಕಟ್ಟತ್ತೆ. ಅವರ ಪರವಾಗಿ ವಾದ ಮಾಡೋದಕ್ಕೆ ಅಲ್ಲಿ ವಕೀಲರು ಕೂಡ ಸಿಗೋದಿಲ್ಲ. ಆದರೆ ನಮ್ಮ ದೇಶದಲ್ಲಿ ಯಾವ ತರಹ ಆಗಿದೆ ಅಂದರೆ, ನಮ್ಮ ದೇಶದಲ್ಲಿ ಹಿಂದೂಗಳ ದೇವಸ್ಥಾನವನ್ನು ಭಗ್ನಗೊಳಿಸಿದವರು, ಹಿಂದೂಗಳ ಗಣೇಶನ ವಿಸರ್ಜನೆಯ ವೇಳೆ ಗಲಾಟೆ ಮಾಡಿದವರನ್ನು ಅರೆಸ್ಟ್ ಮಾಡಿದ್ರೆ ಸ್ವತಃ ಶಾಸಕರು ಸಚಿವರೇ ಬಂದು ಅವರಿಗೆ ಬೇಲ್ ಕೊಟ್ಟು ಬಿಡಿಸ್ಕೊಂಡು ಹೋಗ್ತಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದಂತಹ ನಮ್ಮ ಪೊಲೀಸರು ಆ ಜಾಗದಲ್ಲಿ ಯಾಕೆ ನೀವು ಮೆರವಣಿಗೆಯನ್ನು ಮಾಡ್ತೀರಾ ಅಂತ ಗಣೇಶನನ್ನೇ ಅರೆಸ್ಟ್ ಮಾಡುವ ಹಂತಕ್ಕೂ ಕೂಡ ನಮ್ಮ ಪೊಲೀಸರು ಹೋಗ್ತಾರೆ. ಗೆಳೆಯರೆ, ಈ ವಿಚಾರವನ್ನು ಯಾಕೆ ಈಗ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಮತ್ತೆ ಈಗ ಅಂತಹದ್ದೇ ಘಟನೆ ಕರ್ನಾಟಕದಲ್ಲಿ ನಡೆದಿದೆ. ಗೆಳೆಯರೆ, ಸಮಸ್ತ ಹಿಂದೂಗಳು ನಡೆದಾಡುವ ದೇವರು ಮತ್ತು ತ್ರಿವಿಧ ದಾಸೋಹಿ ಮತ್ತು ಈ ಭೂಮಿಗೆ ಬಂದಂತಹ ದೇವರು ಅಂತ ಆರಾಧಿಸುವಂತಹ Shivakumara Swamiji ಅವರ ವಿಗ್ರಹವನ್ನು ಒಬ್ಬ ಪಾಪಿ ಧ್ವಂಸಗೊಳಿಸ್ತಾನೆ. ಈ ಪಾಪಿ Shivakumara Swamiji ಅವರ ವಿಗ್ರಹವನ್ನು ಸುತ್ತಿಗೆಯಿಂದ ಒಡೆದು ಹಾಕ್ತಾನೆ. ಆನಂತರ ಈಗ ಈ ಪಾಪಿ ಪೊಲೀಸರ ಅತಿಥಿಯಾಗಿದ್ದಾನೆ. ಈ ಕೃತ್ಯವನ್ನ ಯಾಕೆ ಮಾಡದೆ, ಶಿವಕುಮಾರ ಸ್ವಾಮೀಜಿಗಳ ವಿಗ್ರಹವನ್ನ ಯಾಕೆ ನೀನು ಒಡೆದಾಕತೆ ಅಂತ ಪೊಲೀಸರು ತಮ್ಮದೇ ಸ್ಟೈಲ್ನಲ್ಲಿ ಬೆಂಡೆತ್ತಿದಾಗ ಆತ ಹೇಳಿದಂತಹ ಕಾರಣವನ್ನ ಕೇಳಿದ್ರೆ ನಿಜಕ್ಕೂ ಕೂಡ ಶಾಕ್ ಆಗುತ್ತೆ ಗೆಳೆಯರೆ. ಹಾಗಾದರೆ ಏನಿದು ಘಟನೆ? ಈ ಪಾಪಿ Shivakumara Swamiji ಅವರ ವಿಗ್ರಹವನ್ನ ಒಡೆದಿದ್ದಾದ್ರೂ ಯಾಕೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ನೋಡ್ತಾ ಹೋಗೋಣ ಗೆಳೆಯರೆ. Shivakumara Swamiji ಅಂದ ತಕ್ಷಣ ನಮ್ಮೆಲ್ಲರಿಗೂ ಕೂಡ ಪೂಜ್ಯ ಭಾವನೆ ಬರುತ್ತೆ. ಜಾತಿ ಭೇದವನ್ನ ಮರೆತು ಎಲ್ಲರೂ ಕೂಡ ಕೈಯೆತ್ತಿ ಮುಗಿಯುವಂತಹ ಸಂತರು ಸಿದ್ದಗಂಗಾ ಶಿವಕುಮಾರ ಸ್ವಾಮೀಜಿಗಳು. ಶತಾಯುಷಿಗಳಾಗಿ ಕರ್ನಾಟಕದುದ್ದಗಲಕ್ಕೂ ಕೂಡ ತಮ್ಮ ತ್ರಿವಿಧ ದಾಸೋಹದಿಂದ ಅನೇಕ ಜನರ ಬಾಳಲ್ಲಿ ಬೆಳಕಾದಂಥವರು ಶ್ರೀ ಸಿದ್ದಗಂಗಾ ಸ್ವಾಮೀಜಿಗಳು. ಸಿದ್ದಗಂಗಾ ಸ್ವಾಮೀಜಿಗಳು ಅಂದರೆ ನಡೆದಾಡುವ ದೇವರು ಅಂತಾನೆ ನಾವು ಕರಿತೀವಿ. ಯಾಕಂದರೆ ದೇವರ ಪ್ರತ್ಯಕ್ಷ ರೂಪ ಸಿದ್ದಗಂಗಾ ಶ್ರೀಗಳು. ಸಿದ್ದಗಂಗಾ ಶ್ರೀಗಳ ಹೆಸರು ಕೇಳಿದ್ರೆ ಇವತ್ತಿಗೂ ಕೂಡ ನಮಗೆ ಭಕ್ತಿ ಭಾವ ಉಕ್ಕಿ ಬರುತ್ತೆ. ಆದರೆ ಇಲ್ಲೊಬ್ಬ ಪಾಪಿ ಇದ್ದಾನಲ್ಲ, ಅಂತಹ ಶಿವಕುಮಾರ ಸ್ವಾಮೀಜಿಗಳ ವಿಗ್ರಹವನ್ನು ಒಡೆದು ಹಾಕ್ತಾನೆ. ಶನಿವಾರ ಶಿವಕುಮಾರ ಸ್ವಾಮೀಜಿಗಳ ವಿಗ್ರಹವನ್ನು ಸುತ್ತಿಗೆಯಿಂದ ಒಡೆದು ಅವರ ತಲೆಯ ಮೇಲೆ, ಆ ವಿಗ್ರಹದ ತಲೆ ಇದೆಯಲ್ಲ, ಅದನ್ನು ಸಂಪೂರ್ಣವಾಗಿ ಧ್ವಂಸಗೊಳಿಸ್ತಾನೆ. ನಿಜಕ್ಕೂ ಆ ವಿಜುವಲ್ಸ್ನ ವಿಜುವಲ್ಸ್ನ ನೋಡ್ತಾ ಇದ್ರೆ ಹೊಟ್ಟೆ ಉರಿಯತ್ತೆ ಗೆಳೆಯರೆ. Shivakumara Swamiji ಅಂದರೆ ಪೂಜ್ಯ ಭಾವನೆ ಇಟ್ಕೊಂಡವರು ನಾವೆಲ್ಲರೂ. ಆದರೆ ಅಂಥವರ ವಿಗ್ರಹವನ್ನು ಈ ವ್ಯಕ್ತಿ ಹಾಳು ಮಾಡ್ತಾನೆ ಅಂದರೆ ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ ಗೆಳೆಯರೆ. ಈ ಘಟನೆ ನಡೆದಿದ್ದು ಬೆಂಗಳೂರಿನ ವೀರಭದ್ರನಗರ ಬಸ್ ನಿಲ್ದಾಣದ ಬಳಿ. ಬೆಂಗಳೂರಿನ ವೀರಭದ್ರನಗರ ಬಸ್ ನಿಲ್ದಾಣದ ಬಳಿ ಶಿವಕುಮಾರ ಸ್ವಾಮೀಜಿಗಳ ವಿಗ್ರಹ ಇರುತ್ತೆ. ಆ ವಿಗ್ರಹ ಅಲ್ಲಿನ ಅಲ್ಲಿನ ಜನರು, ಬಹಳಷ್ಟು ಜನರು ಆ ವಿಗ್ರಹವನ್ನು ಸಾಕ್ಷಾತ್ ಶಿವಕುಮಾರ ಸ್ವಾಮೀಜಿಗಳೇ ಅಲ್ಲಿ ಬಂದು ನೆಲೆಸಿದ್ದಾರೇನೋ ಅನ್ನುವ ರೀತಿಯಲ್ಲಿ ಪೂಜಿಸ್ತಾ ಇರ್ತಾರೆ. ಆದರೆ ಶನಿವಾರ ತಡರಾತ್ರಿ ಬಂದಂತಹ ಈ ಪಾಪಿ ಇದ್ದಾನಲ್ಲ, ಆ ವಿಗ್ರಹವನ್ನು ಒಡೆದು ಹಾಕ್ತಾನೆ. ಶಿವಕುಮಾರ ಸ್ವಾಮೀಜಿಗಳ ವಿಗ್ರಹವನ್ನು ಒಡೆದು ಹಾಕಿದ ಪಾಪಿಯ ಹೆಸರು ರಾಜು ಶಿವು ಅಂತ. ಬೆಂಗಳೂರಿನ ಬ್ಯಾಡ್ರಳ್ಳಿ ಹತ್ರ ಇರ್ತಾನೆ. ಬೆಂಗಳೂರಿಯ ಬೆಂಗಳೂರಿನ ಬ್ಯಾಡ್ರಳ್ಳಿ ಹತ್ರ ಇದ್ದಂತಹ ಇವನು ಪ್ರತಿನಿತ್ಯವೂ ಕೂಡ ಆ ಒಂದು ರೋಡ್ನಲ್ಲಿ ಓಡಾಡ್ತಾ ಇರ್ತಾನೆ. ಆಗ ಇವನ ಕಣ್ಣಿಗೆ ಶಿವಕುಮಾರ ಸ್ವಾಮೀಜಿಗಳ ವಿಗ್ರಹ ಕಣ್ಣಿಗೆ ಕಾಣುತ್ತೆ. ಶನಿವಾರ ತಡರಾತ್ರಿ ಸುತ್ತಿಗೆ ತೆಗೆದುಕೊಂಡು ಬರ್ತಾನೆ. ಅಲ್ಲಿ ಯಾರೂ ಇಲ್ಲದನ್ನು ನೋಡಿ ಅದನ್ನು ಒಡೆದು ಹಾಕ್ತಾನೆ. ನಂತರ ಗಿರಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೂ ಕೂಡ ದಾಖಲಾಗುತ್ತೆ. ಆಗ ಪ್ರಕರಣವನ್ನು ಕೈಗೆತ್ತಿಕೊಂಡಂತಹ ಗಿರಿನಗರ ಪೊಲೀಸರು ಸುತ್ತಮುತ್ತಲಿನ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿದಾಗ ಈ ಪಾಪದ ಕೃತ್ಯವನ್ನು ಎಸಗಿದ್ದು ಈತನೇ ಅನ್ನೋದು ಗೊತ್ತಾಗತ್ತೆ. ಆ ನಂತರ ಈತನನ್ನು ಇವತ್ತು ಬೆಳಿಗ್ಗೆ ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ದಾರೆ. ಪೊಲೀಸರು ಅರೆಸ್ಟ್ ಮಾಡಿ, ಯಾಕಪ್ಪ ಹೀಗೆ ಮಾಡಿದೆ, ಆ ವಿಗ್ರಹ ನಿನಗೇನು ಮಾಡಿತ್ತು, ಅವ್ರ ಪಾಡಿಗೆ ಅದು ಆ ವಿಗ್ರಹ ಅಲ್ಲಿತ್ತು, ಆ ವಿಗ್ರಹವನ್ನು ಒಡೆದು ಹಾಕುವಂತಹ ಆ ದುಷ್ಟ ಮನಸ್ಸು ನಿನಗೆ ಯಾಕೆ ಅಂತ ಪೊಲೀಸರು ತಮ್ಮದೇ ಸ್ಟೈಲ್ನಲ್ಲಿ ಬೆಂಡೆತ್ತಿ ಕೇಳಿದಾಗ ಒಂದು ಶಾಕಿಂಗ್ ವಿಚಾರವನ್ನು ಹೇಳ್ತಾನೆ, ಕಾರಣವನ್ನು ಕೂಡ ಹೇಳ್ತಾನೆ. ಏನು ಕಾರಣ ಹೇಳ್ತಾನೆ ಗೊತ್ತಾ ಈ ಪಾಪಿ? ಈ ಪಾಪಿ ಹೇಳುವಂತಹ ಕಾರಣ ಕೇಳಿದ್ರೆ ನಿಜಕ್ಕೂ ಕೂಡ ಬೇಸರ ತರಿಸುತ್ತೆ. ಈ ಪಾಪಿ ಕಳೆದ ಏಳು ವರ್ಷದ ಹಿಂದೆ ಹಿಂದೂ ಧರ್ಮವನ್ನು ಬಿಟ್ಟು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರನಾಗಿದ್ದ. ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗಿದ್ದು ತಪ್ಪು ಅಂತ ನಾನು ಯಾವತ್ತೂ ಕೂಡ ಹೇಳ್ತಾ ಇಲ್ಲ. ಭಾರತದಲ್ಲಿ ಅವರಿಗೆ ಇಷ್ಟವಾದಂತಹ ಧರ್ಮವನ್ನು, ಅವರಿಗೆ ಇಷ್ಟವಾದಂತಹ ಜಾತಿಯನ್ನು, ಅವರಿಗೆ ಇಷ್ಟವಾದಂತಹ ಪದ್ಧತಿಯನ್ನು ಅನುಸರಿಸುವಂತಹ ಹಕ್ಕು ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ಆದರೆ ನೀವು ಮತಾಂತರ ಆದಾಗ ಇನ್ನೊಂದು ಧರ್ಮದ ಬಗ್ಗೆ, ಇನ್ನೊಂದು ಧರ್ಮದ ವಿಗ್ರಹಗಳ ಬಗ್ಗೆ ಅಥವಾ ಇನ್ನೊಬ್ಬರ ಧಾರ್ಮಿಕ ನಂಬಿಕೆಗಳನ್ನು ಹಾಳು ಮಾಡೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ಕಾನೂನು ರೀತಿಯಲ್ಲಿಯೂ ಕೂಡ ದೊಡ್ಡ ಅಪರಾಧ ಆಗತ್ತೆ. ಗೆಳೆಯರೇ, ಈಗ ವಿಚಾರಕ್ಕೆ ಬರ್ತೀನಿ. ಈ ರಾಜು ಶಿವು ಇದ್ದಾನಲ್ಲ, ಏಳು ವರ್ಷಗಳ ಹಿಂದೆ ಹಿಂದೂ ಧರ್ಮದ ದೇವತೆಗಳು, ಹಿಂದೂ ಧರ್ಮದ ದೇವಾಲಯಗಳು ಮತ್ತು ಹಿಂದೂ ಧರ್ಮದ ಸಾಧು ಸಂತರನ್ನ ಕಂಡ್ರೆ ದ್ವೇಷದ ಮನೋಭಾವವನ್ನು ಬೆಳೆಸ್ಕೊಂಡಿದ್ದ. ಅದರ ಜೊತೆಗೆ ಕ್ರೈಸ್ತ ಧರ್ಮದ ಪ್ರಚಾರವನ್ನು ಕೂಡ ಮಾಡ್ತಾ ಇದ್ದ. ದೇವಸ್ಥಾನಗಳ ಬಾಗಿಲುಗಳಿಗೆ ಅಥವಾ ದೇವಸ್ಥಾನದ ಗೋಡೆಗಳಿಗೆ ಬೈಬಲ್ ಇರುವಂತಹ ಕ್ಯೂ ಆರ್ ಕೋಡನ್ನು ಅಂಟಿಸಿ ಕೂಡ ಬರ್ತಾ ಇದ್ದ. ಈ ರೀತಿಯಾಗಿ ದ್ವೇಷದ ಭಾವನೆಯನ್ನು ಬೆಳೆಸ್ಕೊಂಡಂತಹ ರಾಜು ಶಿವು ಶನಿವಾರ ತಡರಾತ್ರಿ ಸಿದ್ದಗಂಗಾ ಶ್ರೀಗಳ ವಿಗ್ರಹವನ್ನು ವಿರೂಪಗೊಳಿಸ್ತಾನೆ. ಈಗ ಅಸಲಿ ಕಾರಣ ಏನು ಅಂತ ಪೊಲೀಸರು ತಮ್ಮ ಸ್ಟೈಲ್ನಲ್ಲಿ ಬಾಯ್ಬಿಟ್ಟಾಗ ಈತ ಹೇಳ್ತಾನೆ, ಇಲ್ಲ, ನನ್ನ ಕನಸಿನಲ್ಲಿ ಏಸು ಕ್ರಿಸ್ತ ಬಂದು ಶಿವಕುಮಾರ ಸ್ವಾಮೀಜಿಗಳ ವಿಗ್ರಹವನ್ನು ಒಡೆದು ಹಾಕು, ನೀನು ಪ್ರತಿನಿತ್ಯ ಓಡಾಡುವಂತಹ ಆ ಒಂದು ರೋಡ್ನಲ್ಲಿ ಒಂದು ವಿಗ್ರಹ ಇದೆ, ಆ ಸಂತರ ವಿಗ್ರಹವನ್ನು ಒಡೆದು ಹಾಕುವಂತ ಸಾಕ್ಷಾತ್ ಯೇಸು ಕ್ರಿಸ್ತ ಪ್ರಭು ನನ್ನ ಕನಸಿನಲ್ಲಿ ಬಂದು ಹೇಳಿದ್ದ, ಹಾಗಾಗಿ ನಾನು ಅವರ ವಿಗ್ರಹವನ್ನು ಒಡೆದು ಹಾಕದೆ, ನಾನು ಯಾವುದೇ ರೀತಿಯಾಗಿರುವಂತಹ ತಪ್ಪನ್ನು ಮಾಡಿಲ್ಲ, ನನ್ನ ಧರ್ಮದ ದೇವದೂತ ಹೇಳಿದ್ದನ್ನು ನಾನು ಮಾಡಿದ್ದೀನಿ ಅಂತ ಈ ಪಾಪಿ ಸಮರ್ಥನೆ ಮಾಡಿಕೊಳ್ತಾನೆ ಗೆಳೆಯರೆ. ಈಗ ಈ ರಾಜ್ ಶಿವು ಪೊಲೀಸರ ಅತಿಥಿಯಾಗಿದ್ದಾನೆ. ಪೊಲೀಸರು ಈಗ ಇವನ ಮೇಲೆ ಎಫ್ ಐ ಆರ್ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಇನ್ನೇನು ಕೋರ್ಟಿಗೆ ಪ್ರೊಡ್ಯೂಸ್ ಕೂಡ ಮಾಡ್ತಾರೆ. ಗೆಳೆಯರೆ, ನಮ್ಮ ದೇಶದಲ್ಲಿ ಹಿಂದೂಗಳ ಮೇಲೆ ಅಟ್ಯಾಕ್ ಆಗೋದು ಅಥವಾ ಹಿಂದೂ ಧರ್ಮದ ಧಾರ್ಮಿಕ ನಂಬಿಕೆಗಳನ್ನು ಹಾಳು ಮಾಡುವವರಿಗೆ ಇದುವರೆಗೂ ಕೂಡ ಯಾವುದೇ ರೀತಿಯಾಗಿರುವಂತಹ ಕಠಿಣ ಶಿಕ್ಷೆ ಆಗಿಲ್ಲ. ಆ ಒಂದು ಕಾರಣಕ್ಕಾಗಿಯೇ ಇಂತಹ ಪಾಪಿಗಳು ಗಲ್ಲಿ ಗಲ್ಲಿಗಳಲ್ಲಿ ನಾಯಿ ಕೊಡೆಗಳ ತರಹ ಎದ್ದು ನಿಲ್ತಾ ಇದ್ದಾರೆ. ನೋಡಿದ್ರಲ್ಲ, ಬಾಂಗ್ಲಾದೇಶದಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಂತಹ ಚಿನ್ಮಯ್ ದಾಸ್ ಪ್ರಭು ಅವರಿಗೆ ಭಯೋತ್ಪಾದಕ ಮತ್ತು ದೇಶದ್ರೋಹಿ ಅನ್ನುವಂತಹ ಪಟ್ಟ ಕಟ್ತಾರೆ. ಅವರು ಯಾವುದೇ ರೀತಿಯಾದಂತಹ ವಿಗ್ರಹ ಒಡೆದು ಹಾಕಲಿಲ್ಲ, ಏನೂ ಕೂಡ ಮಾಡಲಿಲ್ಲ. ಆದರೆ ಇಲ್ಲಿ ವಿಗ್ರಹವನ್ನು ಒಡೆದು ಹಾಕಿ ಸಾಕ್ಷಿ ಇದ್ರೂ ಕೂಡ ಈ ಪಾಪಿಗೆ ಇಲ್ಲಿ ದೊಡ್ಡ ಶಿಕ್ಷೆ ಆಗತ್ತೆ ಅನ್ನೋದು ನನಗೂ ಕೂಡ ನಂಬಿಕೆ ಇಲ್ಲ ಗೆಳೆಯರೇ. ಯಾಕಂದರೆ ನಮ್ಮ ಕಾನೂನಿನಲ್ಲಿ ಈ ಪಾ ಇಂತಹ ಪಾಪಿಗಳು ತಪ್ಪಿಸಿಕೊಳ್ಳೋದಕ್ಕೆ ನೂರಾರು ದಾರಿಗಳಿವೆ. ಆದರೆ ಇವನು ಕೊಟ್ಟಂತಹ ಕಾರಣ ಇದೆಯಲ್ಲ, ನಿಜಕ್ಕೂ ಕೂಡ ಯೇಸು ಕ್ರಿಸ್ತ ಪ್ರಭು ಮೆಚ್ಚುತ್ತಾನೋ ಇಲ್ವೋ ಗೊತ್ತಿಲ್ಲ. ಯೇಸು ಕ್ರಿಸ್ತನೇ ಕನಸಿನಲ್ಲಿ ಬಂದು ಶಿವಕುಮಾರ ಸ್ವಾಮೀಜಿಗಳ ವಿಗ್ರಹವನ್ನು ಒಡೆದು ಹಾಕುವಂತ ಹೇಳ್ದ ಅಂದರೆ ಇಂಥ ಧರ್ಮಾಂಧರಿಗೆ, ಇಂತಹ ಮತಾಂಧರಿಗೆ ಏನು ಹೇಳಬೇಕು ನೀವೇ ಹೇಳಿ ಗೆಳೆಯರೆ. ಶಿವಕುಮಾರ ಸ್ವಾಮೀಜಿಗಳು ಇವನದ್ದೇ ಧರ್ಮದ ಅದೆಷ್ಟೋ ಜನ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿದ್ದಾರೆ ಅನ್ನುವಂತಹ ಸಣ್ಣ ಜ್ಞಾನವೂ ಕೂಡ ಇಂತಹ ಮತಾಂಧರಿಗೆ ಇಲ್ಲವಾಯ್ತಲ್ಲ ಅನ್ನೋದು ನಿಜಕ್ಕೂ ಬೇಸರದ ಸಂಗತಿ ಗೆಳೆಯರೆ. ಆನಂತರ ಶಿವಕುಮಾರ ಸ್ವಾಮೀಜಿಗಳು ಯಾವತ್ತಿಗೂ ಕೂಡ ಅವರು ಜಾತಿ, ಧರ್ಮ, ಮತಭೇದವನ್ನು ನೋಡಲೇ ಇಲ್ಲ. ಅವರ ಬಳಿ ವಿದ್ಯೆಗಾಗಿ ಬಂದಂಥವರಿಗೆ ವಿದ್ಯಾದಾನವನ್ನು ಮಾಡಿದ್ದಾರೆ. ಅವರ ಬಳಿ ಹಸಿವು ಅಂತ ಬಂದವರಿಗೆ ಅನ್ನದಾನವನ್ನು ಮಾಡಿದ್ದಾರೆ. ನಮಗೆ ಇರೋದಕ್ಕೆ ಜಾಗ ಇಲ್ಲ ಸ್ವಾಮಿ, ಮಠದಲ್ಲಿ ಜಾಗ ಕೊಡಿ ಅಂತ ಬಂದವರಿಗೆ ಅಲ್ಲಿ ಜಾಗವನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ತ್ರಿವಿಧ ದಾಸೋಹವನ್ನು ಮಾಡಿದಂತಹ ಅಂತಹ ಮಹಾನ್ ಪುರುಷರ ನಡೆದಾಡುವ ದೇವರ ವಿಗ್ರಹವನ್ನು ಒಡೆದು ಹಾಕಿದ್ದಾನಲ್ಲ, ಇವನಿಗೆ ಸರಿಯಾದ ರೀತಿಯಾಗಿ ಕಾನೂನಿನಲ್ಲಿ ಶಿಕ್ಷೆ ಆಗಲೇಬೇಕು ಗೆಳೆಯರೆ. ಏನು ಅಂದರೆ ದೇವರೇ ಇವನಿಗೆ ಶಿಕ್ಷೆ ಕೊಡ್ತಾನೆ ಹಾಗೆ ಹೀಗೆ ಅಂತ ನಾವು ಮಾತನಾಡ್ಬೋದು, ಆದರೆ ಅದನ್ನು ನೋಡೋದಕ್ಕೆ, ಆದರೆ ಅದೇ ದೇವರು ಶಿಕ್ಷೆ ಕೊಡೋದನ್ನು ಯಾರೂ ಕೂಡ ನೋಡೋದಿಲ್ಲ. ಯಾಕೆಂದರೆ ಆ ಶಿಕ್ಷೆಯನ್ನು ನೋಡಿದ್ರೆ ಇಂತಹ ಮತ್ತಷ್ಟು ಪಾಪಿಗಳು ಉದ್ಭವವಾಗೋದು ತಪ್ಪತ್ತೆ. ಕಾನೂನು ರೀತಿಯಾಗಿ ಈ ವ್ಯಕ್ತಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಗೆಳೆಯರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.